ಕಳೆದ ಹಲವಾರು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ವಿವಿಧ ಹಂತಗಳಲ್ಲಿ ಕೆಲಸ ಮಾಡಿ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾಗಿ ಅತ್ಯುತ್ತಮ ಕೆಲಸವನ್ನ ಮಾಡಿ ಪಕ್ಷದ ಸಂಘಟನೆಯನ್ನ ಮಾಡಿದ್ದು, ಬೂತ್ ಅಧ್ಯಕ್ಷರಾಗಿ, ಶಕ್ತಿ ಕೇಂದ್ರದ ಪ್ರಮುಖರಾಗಿ, ಮಹಾಶಕ್ತಿ ಕೇಂದ್ರದ ಪ್ರಮುಖರಾಗಿ ಪಕ್ಷ ಕೊಟ್ಟಂತ ಎಲ್ಲ ಜವಾಬ್ದಾರಿಗಳನ್ನ ಸಮರ್ಥವಾಗಿ ನಿಭಾಯಿಸುವ ಹಾಗೂ ಸದಾ ಕ್ರಿಯಾಶೀಲರಾಗಿರುವ ಅತ್ಯದ್ಭುತ ವಾಗ್ಮಿಗಳಾಗಿರುವ ಯುವಕರ ನೆಚ್ಚಿನ ನಾಯಕರು, ರಟ್ಟೆಹಳ್ಳಿ ತಾಲೂಕು ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರುವ ಮಾಸೂರು ಗ್ರಾಮದ ನಾಗರಾಜ್ ಹಿರೇಮಠರವರಿಗೆ ಅಭಿನಂದನೆಗಳು. ಶುಭಾಶಯಗಳನ್ನು ಕೋರುವವರು ರಟ್ಟೆಹಳ್ಳಿ ತಾಲೂಕಾ ಎಲ್ಲಾ ಮೋರ್ಚಾಗಳ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಮಾಸೂರು ಜನಜಾಗೃತಿ ಯುವಕ ಸಂಘದ ಎಲ್ಲಾ ಸ್ನೇಹಿತರು, ಆತ್ಮೀಯ ಸ್ನೇಹಿತ ವಿಜಯ್ ಮಡವಾಳ ಸೇರಿದಂತೆ ನಾಗರಾಜ್ ಹಿರೇಮಠ ಅವರ ಸ್ನೇಹ ಬಳಗದಿಂದ ತುಂಬು ಹೃದಯದ ಅಭಿನಂದನೆಗಳು. Vajraksha News, ಇದು ಸತ್ಯದ ಬೆಳಕು.